ಎಲ್ಲ ಸ್ನೇಹಿತರಿಗೂ Imran all in one YouTube ಚಾನಲ್ನಲ್ಲಿ ಮತ್ತೊಮ್ಮೆ ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ HSRP number plate February 2024ರ ಒಳಗಾಗಿ ನಿಮ್ಮ ಬೈಕ್ ವಾಹನಗಳಿಗೆ ಯಾವ ರೀತಿಯ ನಂಬರ್ ಪ್ಲೇಟ್ ಹಾಕಿಸುವುದು ಕಡ್ಡಾಯ ಮತ್ತು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಸರ್ ಅವರು ಹೇಳಿರುವ ವಿಷಯದ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಸ್ನೇಹಿತರೆ, 17 ಫೆಬ್ರವರಿ 2024ರ ಒಳಗಾಗಿ ವಾಹನ ಮಾಲೀಕರು ತಪ್ಪದೇ HSRP number ಪ್ಲೇಟನ್ನು ತಮ್ಮ ತಮ್ಮ ವಾಹನಗಳಿಗೆ ಅಳವಡಿಸಿಕೊಳ್ಳುವುದು ಕಡ್ಡಾಯ ಮಾಡಲಾಗಿದೆ. ತಪ್ಪಿದ್ದಲ್ಲಿ ಮುಂದಿನ ದಿನಗಳಲ್ಲಿ ದಂಡ ಪಾವತಿ ಮಾಡಬೇಕಾಗುತ್ತದೆ ಎಂದು ತಿಳಿಸಲಾಗಿದೆ. 2019ಕ್ಕಿಂತ ಮೊದಲು ವಾಹನ ಖರೀದಿಸುವ ವಾಹನಗಳಿಗೆ HSRP number plate ಅಳವಡಿಸಿಕೊಳ್ಳಲು 17 ಫೆಬ್ರವರಿ 2024 ಕೊನೆಯ ದಿನಾಂಕ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅಧಿವೇಶನದಲ್ಲಿ ತಿಳಿಸಿದ್ದಾರೆ. 17 ಫೆಬ್ರವರಿ 2024ರ ಒಳಗಾಗಿ ವಾಹನ ಮಾಲೀಕರು ತಪ್ಪದೇ HSRP number ಪ್ಲೇಟನ್ನು ತಮ್ಮ ತಮ್ಮ ವಾಹನಗಳಿಗೆ ಅಳವಡಿಸಿಕೊಳ್ಳುವುದು ಕಡ್ಡಾಯ ಮಾಡಲಾಗಿದೆ. ತಪ್ಪಿದ್ದಲ್ಲಿ ಮುಂದಿನ ದಿನಗಳಲ್ಲಿ ದಂಡ ಪಾವತಿ ಮಾಡಬೇಕಾಗುತ್ತದೆ ಎಂದು ತಿಳಿಸಲಾಗಿದೆ. HSRP number plate ಏನಿದು? HSRP number plate ಎಂದರೆ ಪೂರ್ಣ ಅರ್ಥದಲ್ಲಿ High security register plate tamper proof ಎಂದು. ಈ ನಂಬರ್ ಪ್ಲೇಟ್ ಮರುಬಳಕೆ ಮಾಡಲಾಗದ ಲಾಕ್ಗಳನ್ನು ಹೊಂದಿರುತ್ತದೆ. ಸ್ನೇಹಿತರೆ, HSRP number plate ಎಂದರೆ ಪೂರ್ಣ ಅರ್ಥದಲ್ಲಿ high security register plate tamper proof ಎಂದು. ಈ ನಂಬರ್ ಪ್ಲೇಟ್ ಮರುಬಳಕೆ ಮಾಡಲಾಗದ ಲಾಕ್ಗಳನ್ನು ಹೊಂದಿರುತ್ತದೆ. ಒಮ್ಮೆ ವಾಹನ ಅಥವಾ ಬೈಕ್ಗಳಿಗೆ ಈ ನಂಬರ್ ಪ್ಲೇಟನ್ನು ಹಾಕಿದರೆ ಇದನ್ನು ಸುಲಭವಾಗಿ ತೆಗೆದುಹಾಕಲು ಬರುವುದಿಲ್ಲ. ಯಾರಾದರೂ ನಂಬರ್ ಪ್ಲೇಟ್ ಬದಲಾಯಿಸಲು ಪ್ರಯತ್ನಿಸಿದಲ್ಲಿ ನಂಬರ್ ಪ್ಲೇಟ್ ನಾಶವಾಗುತ್ತದೆ. ಇದರಿಂದ ಕಳ್ಳರನ್ನು ಅಥವಾ ಇತರೆ ಕಾನೂನು ಬಾಹಿರ ಚಟುವಟಿಕೆಗೆ ನಂಬರ್ ಪ್ಲೇಟ್ ಬದಲಾಯಿಸುವವರನ್ನು ಗುರುತಿಸಲು ಪೊಲೀಸರಿಗೆ ಸಹಾಯವಾಗಲಿದೆ. HSRP number plate ವಿನ್ಯಾಸ ಹೇಗಿರುತ್ತದೆ? High security register plate tamper proof number plate ವಿನ್ಯಾಸವು ಒಂದೇ ಬಗೆಯ ಫಾಂಟ್ ಅಕ್ಷರಗಳಿಂದ ಕೂಡಿದ್ದು, ಪ್ಲೇಟ್ ಎಡಗಡೆ ಭಾಗದಲ್ಲಿ ನೀಲಿ ಬಣ್ಣದ ಚಕ್ರವನ್ನು ಹೊಂದಿರುತ್ತದೆ ಮತ್ತು ನಂಬರ್ ಪ್ಲೇಟ್ನ ಎಡಭಾಗದಲ್ಲಿ ವಾಹನ ವರ್ಗದ ಆಧಾರದ ಮೇಲೆ ಒಣ ಬಣ್ಣ ಸೂಚಿಸಲಾಗುತ್ತದೆ. ಉದಾಹರಣೆಗೆ ಹೇಳುವುದಾದರೆ, ಖಾಸಗಿ ವಾಹನಗಳಿಗೆ ಕಪ್ಪು ಬಣ್ಣದ ಸಂಖ್ಯೆಗಳಿರುತ್ತವೆ. ನಂಬರ್ ಪ್ಲೇಟ್ನಲ್ಲಿ ಇಂಡಿಯಾ ಎಂದು ಹಾಟ್ ಸ್ಟ್ಯಾಂಪ್ ಹಾಕಲಾಗುತ್ತದೆ.
ನಿಯಮ ಪಾಲಿಸದಿದ್ದರೆ ದಂಡ ಹಾಕಲಾಗುತ್ತದೆ. ಸ್ನೇಹಿತರೆ, ದಂಡ ಪಾವತಿ ಕುರಿತು ಮಾಹಿತಿ ಹಂಚಿಕೊಂಡಿರುವ ಸಚಿವರು, ಕಳೆದ 3 ವರ್ಷಗಳಲ್ಲಿ ಈ ರೀತಿಯ ನಂಬರ್ ಪ್ಲೇಟ್ಗಳನ್ನು ಹೊಂದಿರುವ 3 ವರ್ಷಗಳಲ್ಲಿ ಈ ರೀತಿ ನಂಬರ್ ಪ್ಲೇಟ್ಗಳನ್ನು ಹೊಂದಿರುವ ವಾಹನಗಳನ್ನು ಗುರುತಿಸಿ ಒಟ್ಟು 71,796 ಪ್ರಕರಣಗಳನ್ನು ದಾಖಲಿಸಲಾಗಿದ್ದು, ಆದರೆ ಈಗ ಪುನಃ HSRP number plate ಅಳವಡಿಸಿಕೊಳ್ಳಲು ಕಾಲಾವಕಾಶ ನೀಡಿರುವ ಕಾರಣ 17 ಫೆಬ್ರವರಿ 2024ರವರೆಗೆ ಯಾವುದೇ ಬಗೆಯ ದಂಡವನ್ನು ಹಾಕದಂತೆ ಪೊಲೀಸರಿಗೆ ಮಾತ್ರ ಪತ್ರ ಬರೆಯಲಾಗಿದೆ ಎಂದು ಸಾರಿಗೆ ಸಚಿವರು ಸದನದಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. HSRP number plate ಅಳವಡಿಕೆ ಕುರಿತು ಇಲಾಖೆಯ ಹೊರಡಿಸಿರುವ ಪ್ರಮುಖ ಮಾಹಿತಿ transport.karnataka.government.in ವೆಬ್ಸೈಟಿಗೆ ಹೋಗಿ ನೀವು ನೋಡಬಹುದು. ಸ್ನೇಹಿತರೆ, ಶುಲ್ಕ ಪಾವತಿಸಿರುವ ಪ್ರಕರಣದಲ್ಲಿ HSRP ಅಳವಡಿಕೆಗೆ ನಿಗದಿತ ದಿನಾಂಕದಿಂದ 30 ದಿನಾಂಕಗಳವರೆಗೆ ಮಾನ್ಯವಾದ HSRP ರಸೀದಿಯನ್ನು ಪ್ರಸ್ತಾಪಪಡಿಸುವ ವಾಹನಗಳಿಗೆ ಯಾವುದೇ ದಂಡವಿಲ್ಲ. HSRP ಅಳವಡಿಕೆಗೆ ದಿನಾಂಕ 17 ನವೆಂಬರ್ 2023ರವರೆಗೆ ನೀಡಲಾಗಿದ್ದು, ಕಾಲಾವಕಾಶವನ್ನು ಸರ್ಕಾರದ ಅಧಿಸೂಚನೆಯ ದಿನಾಂಕ 17 ಫೆಬ್ರವರಿ 2024ರವರೆಗೆ ವಿಸ್ತರಿಸಲಾಗಿರುತ್ತದೆ. ಸಾರ್ವಜನಿಕರು ಆನ್ಲೈನ್ ಮೂಲಕ HSRP ಪಡೆಯಲು ತೊಂದರೆಗಳಾಗಿದ್ದಲ್ಲಿ ಕೆಳಕಂಡ ದೂರವಾಣಿ ಸಂಖ್ಯೆಗಳ ಮೂಲಕ ಸಹಾಯವಾಣಿಯನ್ನು ಹೆಲ್ಪ್ಲೈನ್ ಕಚೇರಿ ಕಾರ್ಯದ ಸಮಯ ಬೆಳಗ್ಗೆ 10ರಿಂದ ಸಂಜೆ 5:30ರವರೆಗೆ ಸಂಪರ್ಕಿಸಬಹುದು. ಹೆಲ್ಪ್ಲೈನ್ ನಂಬರ್ ಮುಖಾಂತರ ನೀವು HSRP ನಂಬರನ್ನು ಬದಲಾಯಿಸಬಹುದು. ಸ್ನೇಹಿತರೆ, ಆ ನಂಬರ್ 9449863429, ಇನ್ನೊಂದು ನಂಬರ್ 9449863426. ಈ ನಂಬರಿಗೆ ನೀವು ಕಾಲ್ ಮಾಡಿ ನೀವು ನಿಮ್ಮ HSRP number ಬಗ್ಗೆ ನೀವು ಪಡೆದಬಹುದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಇತರೆ ಸ್ನೇಹಿತರನ್ನು ನಮ್ಮ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching our channel.